ಕುಶಾಲನಗರ ತಾಲೂಕಿನ ಸುಂಟಿಕೊಪ್ಪದ ಖಾಸಗಿ ಕ್ಲಿನಿಕ್ಗೆ ಸೊಂಟ ನೋವು ಅಂತ ಚಿಕಿತ್ಸೆಗೆ ಹೋದ ಸ್ಥಳೀಯ ನಿವಾಸಿ ವಿನೋದ್ ಎಂಬ ಯುವಕ ಸಾವನ್ನಪ್ಪಿದ ಪ್ರಕರಣ ಸಾರ್ವಜನಿಕರ ವಲಯದ ಆಕ್ರೋಶಕ್ಕೆ ಕಾರಣವಾಗಿದೆ. ಸುಂಟಿಕೊಪ್ಪದಲ್ಲಿರುವ ಉಮಾ ಕ್ಲಿನಿಕ್ನಲ್ಲಿ ಚಿಕಿತ್ಸೆ ನೀಡಿದ್ದ ವೈದ್ಯ ಯಶೋಧರ ಪೂಜಾರಿ ಎಂಬ ವೈದ್ಯನ ವಿರುದ್ಧ ಆಕ್ರೋಶ ಕೇಳಿಬರ್ತಾ ಇದ್ದು, ವೈದ್ಯರು ಕೊಟ್ಟ ಚುಚ್ಚುಮದ್ದಿನಿಂದ ಮೃತಪಟ್ಟಿದ್ದಾನೆಂದು ಕುಟುಂಬಸ್ಥರು ಆರೋಪಿಸ್ತಾ ಇದ್ದಾರೆ. ಸೊಂಟ ನೋವೆಂದು ಹೋಗಿದ್ದ ಯುವಕನಿಗೆ 2 ಇಂಜೆಕ್ಷನ್ ಕೊಟ್ಟು ಯುವಕನನ್ನ ಮನೆಗೆ ಕಳುಹಿಸಲಾಗಿತ್ತು. ಮನೆಗೆ ಹೋಗ್ತಾ ಇದ್ದಂತೆ ತೀವ್ರವಾಗಿ ಅಸ್ವಸ್ಥಗೊಂಡ ಯುವಕ ವಿನೋದ್ನನ್ನ ತಕ್ಷಣವೇ ಮನೆಯವರು ಮಡಿಕೇರಿಯಲ್ಲಿರುವ ಜಿಲ್ಲಾಸ್ಪತ್ರೆಗೆ ಕೊಂಡೊಯ್ದಿದ್ದಾರೆ. ಆದರೆ ಆಸ್ಪತ್ರೆಗೆ ಬರುವಷ್ಟರಲ್ಲಿ ಯುವಕ ಸಾವನ್ನಪ್ಪಿರುವುದಾಗಿ ತಿಳಿದು ಬಂದಿದೆ. ವೈದ್ಯನ ನಿರ್ಲಕ್ಷ್ಯತನದಿಂದ ಚಿಕಿತ್ಸೆಯಲ್ಲಿ ವ್ಯತ್ಯಾಸವಾಗಿ ಯುವಕ ಮೃತಪಟ್ಟಿರುವ ಆರೋಪ ಕೇಳಿಬರ್ತಾ ಇದ್ದು, ಕೊಡಗಿನ ಸುಂಟಿಕೊಪ್ಪದಲ್ಲಿ ಶವವಿಟ್ಟು ಪ್ರತಿಭಟನೆ ನಡೆಸಲಾಗಿದೆ. ಡಾಕ್ಟರ್ ಕೊಟ್ಟ ಇಂಜೆಕ್ಷನ್ನಿಂದ ಯುವಕ ಮೃತಪಟ್ಟಿದ್ದಾನೆಂದು ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿ 275 ಬಂದ್ ಮಾಡಿ ಹೋರಾಟ ನಡೆಸ್ತಾ ಇದ್ದು, ಮೃತ ವಿನೋದ್ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು, ಖಾಸಗಿ ಕ್ಲಿನಿಕ್ ಬಂದ್ ಮಾಡಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಈ ಕುರಿತು ಸುಂಟಿಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬಂದಾಗ ತಪ್ಪು ಕಲ್ಪನೆ ಬಂದ್ಬಿಟ್ಟು ಸುಮಾರು ಜನ ಕೆಲವರು ಏನ್ ಮಾಡ್ತಾರೆ, ಇದಕ್ಕೆ ಸಂಬಂಧ ಪಡೆದಿರೋರು ಕೆಲವರು ಹೊರಗಡೆಯಿಂದ ಬಂದು ಶೋಕಿ ನೋಡ್ಲಿಕ್ಕೆ ಬಂದವರು ಇರ್ತಾರೆ. ನೀವು ನೊಂದು ಬಂದಿದ್ದೀರಾ, ನೀವು ಕಷ್ಟದಲ್ಲಿ ಬಂದಿದ್ದೀರಾ, ಆಯ್ತಾ? ನೀವು ಕೇಳೋದ್ರಲ್ಲಿ ಅರ್ಥ ಇದೆ ನಂಗೆ, ನೀವು ಕೇಳೋದು ಅರ್ಥ ಇದೆ. ಅವು ಕೆಲವು ಬಂದಿದಾವೆ, ಕುಡ್ಕೊಂಡ್ ಬಂದಿದಾವೆ. ಅವು ಏನ್ ಹೇಳ್ತವೆ ಗೊತ್ತಾ? ಅದಕ್ಕೆ ಉತ್ತರ ಕೊಡಕ್ಕಾಗಲ್ಲ. ಆಗೇನಾಗತ್ತೆ ಗೊತ್ತಾ? ಸುಮ್ಮನೆ ಕಾನೂನು ಕ್ರಮ ಅದು ಇದು ಅಂತ ಅಂದಾಗ ಸಮಸ್ಯೆ ಆಗತ್ತೆ. ದಯಮಾಡಿ ಇದ್ರಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ನಿಮ್ಮಗಳ ಜೊತೆ, ನಿಮ್ಮ ನಾಯಕರುಗಳ ಜೊತೆ ನಿಮ್ಮನ್ನೂ ಇಟ್ಟು ನಿಮ್ಮ ನಿಮ್ಮ ನಿಮ್ಮನ್ನ ನಿಮ್ಮ ನಿಮ್ಮ ಅಭಿಪ್ರಾಯವನ್ನು ತಗೊಂಡು ಇದನ್ನು ನಾವು ಕ್ಲಿಯರ್ ಮಾಡಿಸ್ತೀವಿ.
ಅಲ್ಲ ಕ್ಲಿಯರ್, ಅಲ್ಲ ಕ್ಲಿಯರ್ ಮಾಡ್ತೀರಿ.
ದಯಮಾಡಿ ಕೈ ಮುಗಿದು ಕೇಳ್ತಾ ಇದ್ದೀನಿ.
ಹೆಣನ ಇವತ್ತು ಇಟ್ಕೊಳಕ್ ಆಯ್ತದ? ಹೆಣನ ಇಟ್ಟು ಇವತ್ತು
ಹಂಗಲ್ಲ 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 ಹಂಗಲ್ಲ.
ಟೈಮ್ ಆಯ್ತಾ ಹೋಯ್ತಂತಲ್ಲ.
ನೋಡ್ರಿ ನೋಡ್ರಿ, ನಾನು ಇಷ್ಟೇ ಹೇಳ್ತೀನಿ, ಒಂದ್ ನಿಮಿಷ.
ಒಂದ್ ನಿಮಿಷ
ಕೇಳ್ರಿ ಇಲ್ಲಿ. ನನ್ನ ಮನೆಯಲ್ಲಿ ಒಂದು ಸಾವಾಗಿದ್ರೆ ನಾನು ಯಾವ ಥರ ಯೋಚನೆ ಮಾಡ್ತಾ ಇದ್ದೀನೋ ಅದೇ ಥರನೇ ನಿಮ್ಮ ನೋವನ್ನು ನಾನು ಅರ್ಥ ಮಾಡ್ಕೊಂಡು ಸಹಾನುಭೂತಿಯಿಂದ ಯೋಚನೆ ಮಾಡ್ತೀನಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇರೋದು, ಸರಿಯಾ? ಕೈ ಮುಗಿದು ಕೇಳ್ತೀನಿ, ದಯಮಾಡಿ ರಸ್ತೆಯಲ್ಲಿ ನಿಲ್ಬೇಡಿ ಪ್ಲೀಸ್. ದಯವಿಟ್ಟು ಆ ಕಡೆ ಹೋಗಿ. ನಿಮ್ಮವರನ್ನು ಕರಿತೀನಿ, ನಿಮ್ಮ ಲೀಡರ್ಸ್ಗಳ ಹತ್ರ ಮಾತಾಡ್ತೀನಿ. ಒಂದು 5, 6, 7, 8 ಜನರಲ್ಲಿ ಮಾತಾಡ್ಬಿಟ್ಟು ಮುಂದೆ ಏನ್ ಮಾಡ್ಬೇಕು ಇಮಿಡಿಯೇಟ್ಲಿ ಮಾಡಿಸುವಂತ ಕೆಲಸ ಮಾಡೋಣ.
ಇನ್ನು ಅರ್ಧ ಗಂಟೆಯಲ್ಲಿ ಬಂದಿಲ್ಲ ಅಂದ್ರೆ ಬಾಡಿ ಆಂಬುಲೆನ್ಸ್ ಅಲ್ಲಿ ಇರಲ್ಲ, ರೋಡಲ್ಲಿ ಇರುತ್ತೆ.
ಅಲ್ವಾ?